ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ರಾಯರ 354ನೇ ಆರಾಧನೆ ದಿನ ಯಾವೆಲ್ಲ ಸೇವೆಗಳನ್ನು ರಾಯರಿಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಂಕಲ್ಪ ಸೇವೆ ಮಾಡದೆ ನಾವು ಹಾಗೆ ರಾಯರಿಗೆ ಸೇವೆಗಳನ್ನು ಸಲ್ಲಿಸಬೇಕು ಅನ್ನೋರು ಈ ರೀತಿ ಸೇವೆಗಳನ್ನು ರಾಯರಿಗೆ ಆರಾಧನೆ ದಿನ ಮಾಡ್ಬೋದು. ಅವು ಯಾವುವು ಅಂತ ಈ ವಿಡಿಯೋ ಮೂಲಕ ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮೊದಲನೇ ದಿನ ರಾಯರ ಆರಾಧನೆ ದಿನ 10 ಆಗಸ್ಟ್ 2025 ಭಾನುವಾರದಂದು ರಾಯರ ಆರಾಧನೆ ದಿನ ಸ್ಟಾರ್ಟ್ ಆಗಕತ್ತೈತ್ರಿ. ಅದಕ್ಕೆ ಪೂರ್ವ ಆರಾಧನೆ ಅಂತ ಕರೀತಾರೆ. ಮೊದಲನೇ ದಿನ 10ನೇ ತಾರೀಕಿನ ದಿನ ಪೂರ್ವ ಆರಾಧನೆ ಅಂತ ಆಚರಿಸ್ತಾರೆ. ಸೋಮವಾರದ ದಿನ ಅಂದ್ರೆ 11ನೇ ದಿನ ಮಧ್ಯ ಆರಾಧನೆ ಅಂತ ಆಚರಿಸ್ತಾರೆ. ಮತ್ತು ತಾರೀಕು 12 ಅಂದ್ರೆ ಮಂಗಳವಾರದ ದಿನ ಉತ್ತರ ಆರಾಧನೆ ಅಂತಂದು ಆಚರಿಸ್ತಾರೆ. ಈ ರೀತಿ 3 ದಿನ ರಾಯರ ಆರಾಧನೆಯನ್ನು ಮಾಡ್ತಾರೆ ಮಂತ್ರಾಲಯದಲ್ಲಿ. ಹಾಗಾಗಿ ಮನೆಯಲ್ಲಿ ನಾವು ಯಾವ ಥರ ಸೇವೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರಾಯರ ಆರಾಧನೆ ದಿನ ಅಂದ್ರೆ ಪೂರ್ವ ಆರಾಧನೆಯ ದಿನ ನೀವು ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಈ 3 ದಿನ ಕೂಡ ಸೇವೆಗಳನ್ನು ಮಾಡ್ಬೇಕಾಕತಿ. ಹಾಗಾಗಿ ನೀವು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ತಲೆ ಸ್ನಾನ ಮಾಡ್ಕೊಂಡು ಬಂದು ರಾಯರ ಫೋಟೋ ಇದ್ರಪ್ಪ ಅಂದ್ರೆ ಒರೆಸಿ ಅದಕ್ಕೆ ಗಂಧ ಎಲ್ಲ ಹಚ್ಚಿರಿ. ವಿಗ್ರಹ ಇದ್ರಪ್ಪ ಅಂದ್ರೆ ಅದನ್ನೂ ಕೂಡ ನೀಟಾಗಿ ಶುದ್ಧವಾದ ನೀರಿನಿಂದ ತೊಳೆದು ಈ ಪೂಜೆನ ನೀವೇನಾದರೂ ಗಂಡು ಮಕ್ಕಳು ಪೂಜೆ ಮಾಡ್ತಾ ಇದ್ರಪ್ಪ ಅಂದ್ರೆ ಪಂಚಾಮೃತ ಅಭಿಷೇಕ ಮಾಡಿರಿ. ಏನಾದರೂ ಹೆಣ್ಣು ಮಕ್ಕಳು ಈ ಪೂಜೆ ಮಾಡಕತ್ತಿದ್ರೆ ನೀವು ನೀರಿನಿಂದ ಅಭಿಷೇಕ ಮಾಡಿದ್ರೆ ಸಾಕು. ಪಂಚಾಮೃತ ಅಭಿಷೇಕ ಏನೂ ಮಾಡೋದು ಬೇಡ. ನೀರಿನಿಂದ ಅಭಿಷೇಕ ಮಾಡಿ ನೀವು ಗಂಧ ಎಲ್ಲ ಹಚ್ಚಿ ಇಡ್ಬೋದು. ಹಾಗಾಗಿ ನಿಮ್ಮ ಮನೇಲಿ ಏನಾದರೂ ಗಂಡು ಮಕ್ಕಳು ಇದ್ರೆ ಯಾರಾದರೂ ಅವ್ರ ಜೊತೆನಾದರೂ ನೀವು ಪಂಚಾಮೃತ ಅಭಿಷೇಕ ಮಾಡಿ ಪೂಜೆಯನ್ನು ಮಾಡ್ಬೋದು ಈ ರೀತಿಯಾಗಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಪೂಜೆಗೆ ಏನೆಲ್ಲ ಬೇಕು ತಯಾರಿ ಎಲ್ಲ ಮಾಡಿ ಇಟ್ಕೊಳ್ರಿ. ರಾಯರಿಗೆ ಹೂವು ಮುಡ್ಸೋದಾಗಿರಲಿ, ತುಳಸಿ ಹಾರ ಹಾಕೋದಾಗಿರಲಿ, ನೈವೇದ್ಯಗಳನ್ನು ಎಲ್ಲ ತಂದಿಟ್ಟು ರಾಯರಿಗೆ ತುಪ್ಪದ ದೀಪನ ಹಚ್ಚಿರಿ. ಅದಾದಮೇಲೆ ರಾಯರಿಗೆ ಏನೆಲ್ಲ ಪೂಜೆಗಳನ್ನು ಮಾಡೋ ಇರ್ತಾವೋ ಅದನ್ನೆಲ್ಲ ಮಾಡ್ಕೊಳ್ರಿ. ತುಪ್ಪದ ಆರತಿಯನ್ನು ಮಾಡೋದಾಗಿರಲಿ, ಧೂಪ ತೋರಿಸೋದಾಗಿರಲಿ ಅದನ್ನೆಲ್ಲ ಮಾಡಿ ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಿ. ಅದಾದಮೇಲೆ ರಾಯರಿಗೆ ಸೇವೆ ಆರಾಧನೆ ದಿನ ಯಾವ ರೀತಿ ಸೇವೆ ಮಾಡೋದಂದ್ರೆ ಮಣ್ಣಿನ ಹಣತೆಗಳಿರ್ತಾವಲ್ರಿ, ಹೊಸ ಮಣ್ಣಿನ ಹಣತೆಗಳನ್ನಾದರೂ ತೊಗೊಂಬರ್ಬೋದು. ಇಲ್ಲಾಂದ್ರೆ ಮನೆಯಲ್ಲೇ ಏನಾದರೂ ಇದ್ರಪ್ಪ ಅಂದ್ರೆ ಅವನ್ನ ನೀಟಾಗಿ ತೊಳೆದು ಒಣಗಿಸಿ ರಾಯರಿಗೆ ಬಳಸ್ಬೋದು. ಆ 5 ಮಣ್ಣಿನ ಹಣತೆಗಳನ್ನು ತಗೊಂಡು ಅದಕ್ಕೆ ಒಂದೊಂದು ಹಣತೆಗೂ ಕೂಡ ಎರಡೆರಡು ಬತ್ತಿಗಳನ್ನು ಹಾಕಿ, ತುಪ್ಪದ ಬತ್ತಿಗಳನ್ನು ಹಾಕಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ರಾಯರಿಗೆ ತುಪ್ಪದ ಆರತಿಯನ್ನು ಮಾಡಬೇಕು. ನೀವು ಈ ರೀತಿ 3 ದಿನ ಸಹ ಮಾಡಬೇಕು.
ನಿಮ್ಮ ಕೈಲೇ ಅಷ್ಟೊಂದು ತುಪ್ಪ ಹಾಕಿ ಆರತಿ ಮಾಡೋಕ್ಕಾಗಲ್ಲ ಅಂದ್ಕೊಳ್ಳೋರು ನೀವು ಅಟ್ಲೀಸ್ಟ್ ಬತ್ತಿನ, ತುಪ್ಪದ ಬತ್ತಿನಾದರೂ ಇಟ್ಟು ಆರತಿ ಮಾಡ್ಬೋದು. ನಿಮಗೆ ಆ ಹಣತೆಗೆ ತುಪ್ಪ ಹಾಕೋಕೆ ಆಗದೆ ಇದ್ರೆ ಸ್ವಲ್ಪ ಆ ಹತ್ತಿ ಎಷ್ಟು ಹಿಡಿಸ್ತೈತೆ ನೋಡ್ರಿ, ಅಷ್ಟು ತುಪ್ಪನ ಎದ್ದಿ ನೀವು 5 ಹಣತೆಗಳಿಗೂ ಕೂಡ, ಮಣ್ಣಿನ ಹಣತೆಗಳಿಗೂ ಕೂಡ ತುಪ್ಪದ ಬತ್ತಿ ಹಾಕಿ ನೀವು ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಈ ದೀಪ ಆರಾಧನೆಯನ್ನು ಮಾಡ್ಬೋದು. ಇದು ಕೂಡ ತುಂಬ ಅಂದ್ರೆ ತುಂಬ ಒಳ್ಳೇದು ನೋಡ್ರಿ, ಈ ಥರ ಪೂಜೆ ಮಾಡೋದು. ಇದು ಕೂಡ ರಾಯರಿಗೆ ಮಾಡುವಂತಹ ಆರಾಧನೆ ದಿನದ ಸೇವೆ ಆಗಿರ್ತೈತಿ. ಹಾಗಾಗಿ 3 ದಿನ ಕೂಡ ಮಾಡಿರಿ. ನೆಕ್ಸ್ಟ್ ದಿನ ನೀವು ಅದೇ ಬತ್ತಿಯಿಂದ ಮತ್ತೆ ದೀಪಾರಾಧನೆ ಮಾಡೋಕ್ಕೆ ಹೋಗಬೇಡ್ರಿ. ಆ ಮಣ್ಣಿನ ಹಣತೆ ಇರ್ತಾವಲ್ರಿ, ಅವನ್ನ ಒಂದು ಟಿಶ್ಯೂಯಿಂದನಾದರೂ ನೀಟಾಗಿ ಒರೆಸಿ ಬತ್ತಿ ಎಲ್ಲ ತೆಗೆದು ಒರೆಸಿ ಮತ್ತೆ ಹೊಸ ತುಪ್ಪದ ಬತ್ತಿಯನ್ನು ಹಾಕಿ ನೀವು ಮತ್ತೆ ನೆಕ್ಸ್ಟ್ ಡೇನು ಕೂಡ ದೀಪಾರಾಧನೆ ಮಾಡ್ಬೋದು. ಇದೇ ಥರ 3 ದಿನ ನೀವು ಈ ಸೇವೆ ಮಾಡಿದ್ರೆ ನೀವು ಏನಾದರೂ ಮನಸ್ಸಲ್ಲಿ ಬೇಡಿಕೆಗಳನ್ನು ಇಟ್ಕೊಂಡಿದ್ರೆ ಆ ಬೇಡಿಕೆಗಳು ಆದಷ್ಟು ಬೇಗ ಈಡೇರ್ತವು. ಹಾಗೆ ಯಾವುದೇ ಥರ ಬೇಡಿಕೆ ಇಲ್ಲದೆ ನೀವು ನಿಸ್ವಾರ್ಥ ಸೇವೆ ಏನಾದರೂ ಮಾಡೋದಿದ್ರಪ್ಪ ಅಂದ್ರೆ ರಾಯರ ಅನುಗ್ರಹ ಬೇಗನೆ ಆಗ್ತದೆ ನೋಡ್ರಿ ಈ ಥರ ಸೇವೆ ಮಾಡೋದ್ರಿಂದ. ಮತ್ತೆ ಏನು ಮಾಡ್ಬೇಕಂದ್ರೆ ಇದ್ರ ಜೊತೆಗೆ ನೀವು ರಾಯರ ನಾಮಸ್ಮರಣೆ 108 ಬಾರಿ ಮಾಡ್ಬೇಕಾಗ್ತತಿ. ಯಾವ ರೀತಿ ಅಂದ್ರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಂದು 108 ಸಲ ನೀವು ನಾಮಸ್ಮರಣೆ ಮಾಡಿರಿ. ಮಣ್ಣಿನ ದೀಪಾರಾಧನೆ ಮಾಡ್ತಿರ್ತೀರಲ್ಲ, ಆ ಟೈಮಲ್ಲಿ ನೀವು ರಾಯರ ಮೂಲ ಮಂತ್ರ ಆದ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಂದು ಮನಸ್ಸಿನಲ್ಲಿ ಹೇಳ್ಕೋತ ನೀವು ದೀಪಾರಾಧನೆ ಮಾಡಬೇಕು. ಈ ಥರ ಮಾಡೋದ್ರಿಂದ ತುಂಬ ಒಳ್ಳೇದಾಗ್ತೈತಿ. ನಿಮಗೆ ಈ ಮಂತ್ರ ಬರಲಿಲ್ಲ ಅಂದ್ರೆ ರಾಯರ ನಾಮಸ್ಮರಣೆನೂ ಕೂಡ ಮಾಡ್ಕೊತ ದೀಪಾರಾಧನೆ ಮಾಡ್ಬೋದು. ಶ್ರೀ ರಾಘವೇಂದ್ರಾಯ ನಮಃ ಅಂತಂದು ಸ್ಮರಣೆ ಮಾಡ್ಕೋತ ನೀವು ದೀಪಾರಾಧನೆ ಮಾಡ್ಬೋದು. ಇದ್ರ ಜೊತೆಗೆ ನೀವು ರಾಯರ ನಾಮ ಲೇಖನನೂ ಕೂಡ ಬರಿಬೋದು 108 ಬಾರಿ ಪ್ರತಿದಿನ. ಅಂದರೆ ಈ 3 ದಿನ ಆರಾಧನೆ ದಿನ, ಪೂರ್ವ ಆರಾಧನೆ, ಮಧ್ಯ ಆರಾಧನೆ, ಉತ್ತರ ಆರಾಧನೆ ಅಂತ 3 ದಿನ ಆಚರಿಸ್ತೇವಲ್ಲ, ಆ 3 ದಿನ ಕೂಡ ನೀವು 108 ಬಾರಿ ರಾಯರ ನಾಮಸ್ಮರಣೆನ ಬರೆದ್ರೆ ಇನ್ನೂ ಒಳ್ಳೇದು ನೋಡ್ರಿ. ಈ ಥರನೂ ನೀವು ರಾಯರಿಗೆ ಸೇವೆಯನ್ನು ಮಾಡ್ಬೋದು. ಮತ್ತು ರಾಯರಿಗೆ ಪ್ರದಕ್ಷಿಣೆ ಹಾಕ್ಬೋದು. ಈ 3 ದಿನ ಕೂಡ ನೀವು ರಾಯರಿಗೆ ನೀವು ಎಷ್ಟು ಪ್ರದಕ್ಷಿಣೆ ಹಾಕ್ತೀವಿ ಅಂತ ಅಂದ್ಕೊಳ್ತೀರಾ ನೋಡ್ರಿ. 11 ಬಾರಿ ಆಗಲಿ, 21 ಬಾರಿ ಆಗಲಿ, ಏನಾದರೂ ಆರೋಗ್ಯ ಸಮಸ್ಯೆ ಇರೋರಾದ್ರಪ್ಪ ಅಂದ್ರೆ ಅಷ್ಟು ಬಾರಿ ನಮಗೆ ಪ್ರದಕ್ಷಿಣೆ ಹಾಕೋಕ್ಕಾಗಲ್ಲ ಅನ್ನೋರಾದ್ರೆ 5 ಬಾರಿ, 9 ಬಾರಿ ಬೇಕಾದರೂ ನೀವು ಪ್ರದಕ್ಷಿಣೆ ನಮಸ್ಕಾರ ರಾಯರಿಗೆ ಹಾಕ್ಬೋದು. ಈಗ ದೇವ್ರ ಮನೆಯಲ್ಲೆಲ್ಲ ಪ್ರದಕ್ಷಿಣೆ ನಮಸ್ಕಾರ ಹಾಕಕ್ಕೆ ಸರಿ ಆಗೋದಿಲ್ಲ. ಹಾಗಾಗಿ ನೀವು ಯಾವ ರೀತಿ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕು ಅಂದ್ರೆ ನಿಮ್ಮ ಹಾಲ್ನಲ್ಲಿ ಒಂದು ಬಟ್ಟೆನಾದರೂ ಹಾಸಿ, ಇಲ್ಲಾಂದ್ರೆ ಮಣೆನಾದರೂ ಇಟ್ಟು, ತುಳಸಿ ಪಾಟ್ ಇರ್ತೈತಲ್ರಿ ನಿಮ್ಮ ಮನ್ಯಾಗ, ತುಳಸಿ ಪಾಟ ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ತುಳಸಿ ಪಾಟ್ ಇರ್ತೈತಿ. ತುಳಸಿ ಪಾಟ್ನ ಮಣೆ ಮೇಲೆ ಇಟ್ಟು ತುಳಸಿ ಮುಂದೆ ಒಂದು ಮಣ್ಣಿನ ಹಣತೆಯಿಂದ ಒಂದು ದೀಪ ಹಚ್ಚಿರಿ. ಹಚ್ಚಿ ನೀವು ಒಂದು ಪ್ಲೇಟಲ್ಲಿ ನೀವು 21 ಹೂಗಳನ್ನಾದರೂ ಇಟ್ಕೋಬೋದು ಅಥವಾ ತುಳಸಿ ದಳಗಳನ್ನಾದರೂ 21 ಇಟ್ಕೊಳ್ರಿ. ಯಾಕಂದ್ರೆ ನೀವು ಎಷ್ಟು ಪ್ರದಕ್ಷಿಣೆ ಹಾಕ್ತೀರಿ ಅಂತಂದು ನಿಮಗೆ ಲೆಕ್ಕ ಮಾಡೋಕ್ಕಾಗಲ್ಲಲ್ರಿ. ಹಾಗಾಗಿ ಒಂದು ಪ್ಲೇಟಲ್ಲಿ ನೀವು 21 ಹೂವಾದರೂ ಇಟ್ಕೊಳ್ರಿ ಅಥವಾ 21 ತುಳಸಿ ದಳನಾದರೂ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡು ನೀವು ಪ್ರದಕ್ಷಿಣೆ ನಮಸ್ಕಾರ ಮಾಡ್ಬೇಕಾಗ್ತೈತೆ ನೋಡ್ರಿ. ಒಂದು ಸುತ್ತು ಪ್ರದಕ್ಷಿಣೆ ಬಂದು ಅದಾದಮೇಲೆ ನೀವು ಕೈ ಮುಗಿಬೇಕಾಗ್ತೈತಿ. ಕೈ ಮುಗಿದು ಕೆಳಗಡೆ ಮಂಡಿ ಊರಿ ಕೈ ಮುಗಿದು ಅದಾದಮೇಲೆ ಒಂದು ಹೂನಾದರೂ ಅಥವಾ ತುಳಸಿ ದಳನಾದರೂ ಆ ಪಾಟ್ಗೆ ತುಳಸಿ ಗಿಡಕ್ಕೆ ಹಾಕಿ ಮತ್ತೊಂದು ಪ್ರದಕ್ಷಿಣೆ ಹಾಕ್ಬೇಕಾಗ್ತೈತಿ. ಅದೇ ಥರ 21 ಬಾರಿ ನೀವು ಪ್ರದಕ್ಷಿಣೆ ನಮಸ್ಕಾರ 3 ದಿನ ಕೂಡ ಹಾಕಿದ್ರೆ ನೀವೇನು ಅನ್ಕೊಂಡಿರ್ತೀರ, ರಾಯರ ಸೇವೆ ಮಾಡಬೇಕು ನಾನು ಈ ಆರಾಧನೆ ದಿನ ಅನ್ಕೊಂಡಿರ್ತೀರಲ್ಲ, ಸೇವೆ ಮಾಡ್ದಂಗೆ ಆಗ್ತೈತಿ ನೋಡ್ರಿ. ಈ ರೀತಿ ಕೂಡ ನೀವು ರಾಯರ ಸೇವೆಯನ್ನು ಮಾಡ್ಬೋದು. ಈ ರೀತಿಯಾಗಿ Rayara aradhane ದಿನ ಸೇವೆಗಳನ್ನು ಮಾಡಿ ರಾಯರ ಅನುಗ್ರಹನ ಎಲ್ಲರೂ ಪಡೀರಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶ್ರೀ ಕೃಷ್ಣಾರ್ಪಣಮಸ್ತು.